ರಾಜ್ಯದಲ್ಲಿ ಮಾಡ್ತಾ ನಿರಂತರವಾಗಿ ನಿರಂತರವಾಗಿರೋದನ್ನ ರಾಜ್ಯದ ಜನರ ನೋಡ್ಕೊಂಡು ಬಂದಿ ಸೊ ಈ ಹಿನ್ನೆಲೆಯಲ್ಲಿ ನಾವು ಒಂದು ದೊಡ್ಡ ಸೈನ್ಯವನ್ನು ಕನ್ನಡವನ್ನ ಕಟ್ಟುವಂತಹ ಒಂದು ದೊಡ್ಡ ಸೈನ್ಯವನ್ನ ಕರ್ನಾಟಕ ಆರ್ಥಿಕ ಪಕ್ಷದ ಮೂಲಕ ರಾಜ್ಯದಲ್ಲಿ ಕಟ್ಟಬೇಕು ಅನ್ನುವಂತ ನಿಟ್ಟಿನಲ್ಲಿ ಈ ಒಂದು ಯಾತ್ರೆಯನ್ನು ನಾವು ಇವತ್ತು ಶಾಲೆ ಕೊಟ್ಟಿದ್ದೀವಿ ಶಾಲೆ ಕೊಡ್ತಾ ಇದ್ದೀವಿ ಎದ್ದೇಳು ಕನ್ನಡಿಗ ಆರ್ ಎಸ್ ಪಕ್ಷಕ್ಕೆ ಬಾ ಎದ್ದೇಳು ಕನ್ನಡಿಗ ಆರ್ ಎಸ್ ಪಕ್ಷಕ್ಕೆ ಸೇರು ಬಾ ಶಕ್ತಿ ಚೈತಲ್ಯವನ್ನ ಪಡೆಯಲು ಅಂತ ಇವತ್ತು ಕರ್ನಾಟಕ ಆಿತಿ ಪಕ್ಷ ಜನರನ್ನ ಕಲಿತಾ ಇದ್ದೀವಿ ಯಾಕೆ ಅಂತಂದ್ರೆ ನಮ್ಮ ಪಕ್ಷಕ್ಕೆ ಬಂದು ನೀವು ಬಾವುಟ ಕಟ್ಟಿ ಇನ್ನೇನೋ ಮಾಡಿ ಕೆಲಸ ಮಾಡಿ ಅಂತ ಕರಿತಾ ಇಲ್ಲ ಇವತ್ತು ಸಮಾಜದಲ್ಲಿ ನಡೀತಾ ಇರುವಂತಹ ಅನ್ಯಾಯ ದೌರ್ಜನ್ಯ ದಬ್ಬಾಳಿಕೆ ಶೋಷಣೆ ಇವೆಲ್ಲವನ್ನ ಮೆಟ್ಟಿ ನಿಲ್ಲುವಂತ ಶಕ್ತಿಯನ್ನು ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ ಇದೀವಿ ಇವತ್ತು ನೋಡಿ ಎಷ್ಟೆಲ್ಲಾ ಜನರು ಕೆ ಆರ್ ಎಸ್ ಪಕ್ಷಕ್ಕೆ ರಾಜ್ಯಾದ್ಯಂತ ಕೆಲಸ ಮಾಡ್ತಾ ಇದ್ದಾರೆ ಇವ್ರು ಯಾರೂ ನಮ್ಗೆ ಬಾವುಟ ಕಟ್ಟೋದಿಕ್ಕೆ ಬಂಟಿಂಗ್ಸ್ ಕಟ್ಟೋದಿಕ್ಕೆ ಅಥವಾ ನಾವು ಹೇಳ್ದ ಕೆಲಸಕ್ಕೆ ಸೈಕಾರ ಹಾಕೋದಕ್ಕೆ ನಾವು ಇವ್ರನ್ನ ಇಟ್ಕೊಂಡಿಲ್ಲ ನಾವು ಇವರು ಇವತ್ತು ಸಮಾಜದಲ್ಲಿ ನಡೀತಾ ಇರುವಂತಹ ಅನ್ಯಾಯ ದೌರ್ಜನ್ಯ ದಬ್ಬಾಳಿಕೆಯನ್ನ ಪ್ರಶ್ನೆ ಮಾಡುವಂತ ನಾಯಕರಾಗಿ ಇವತ್ತು ಈ ಸಾವಿರಾರು ಸಂಖ್ಯೆಯಲ್ಲಿ ಜನರು ರೂಪುಗೊಂಡಿದ್ದಾರೆ ಆ ನಿಟ್ಟಿನಲ್ಲಿ ಇವತ್ತು ನಮಗಾಗುವಂತ ಅನ್ಯಾಯ ದೌರ್ಜನ್ಯವನ್ನ ಮೆಟ್ಟಿ ನಿಲ್ಲುವಂತ ಶಕ್ತಿಯನ್ನು ಇವತ್ತು ಆರ್ ಎಸ್ ಪಕ್ಷದ ಸೈನಿಕರು ರಾಜ್ಯಾದ್ಯಂತ ಪಡ್ಕೊಂಡಿದ್ದಾರೆ ಮುಂದುವರೆದು ನಮಗಷ್ಟೇ ಅಲ್ಲ ರಾಜ್ಯದ ಜನರಿಗೆ ಅಥವಾ ರಾಜ್ಯಕ್ಕಾಗುವಂತಹ ಯಾವುದೇ ದೌರ್ಜನ್ಯ ದಬ್ಬಾಳಿಕೆಗಳನ್ನ ಮೆಟ್ಟು ನಿಲ್ಲುವಂತಹ ಒಂದು ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ ಆ ನಿಟ್ಟಿನಲ್ಲಿ ರಾಜ್ಯದ ಜನರನ್ನ ಕೆಆರ್ ಎಸ್ ಪಕ್ಷಕ್ಕೆ ಆಹ್ವಾನಿಸುವಂತಹ ಈ ಒಂದು ಅಭಿಯಾನಕ್ಕೆ ನಾವು ರಾಜ್ಯಾದ್ಯಂತ ಚಾಲನೆ ಕೊಡ್ತಾ ಇದೀವಿ ನಮ್ಮ ಅಭಿಯಾನ ಇವತ್ತು ಇಲ್ಲಿಂದ ಪ್ರಾರಂಭ ಆಗಿ ರಾಜ್ಯಾದ್ಯಂತ ರಾಜ್ಯದ ಮೂವತ್ತು ಜಿಲ್ಲೆಗಳಿಗೂ ಹೋಗಿ ಅಲ್ಲಿ ನಮ್ಮ ಪಕ್ಷದ ಸೈನಿಕರು ಮತ್ತೆ ಬೇರೆ ಬೇರೆ ಪಕ್ಷಕ್ಕೆ ಬರುವಂತಹ ಬೆಂಬಲಿಗರನ್ನ ಸೈನಿಕರನ್ನ ಪಕ್ಷಕ್ಕೆ ಬರ್ಮಾಡಿಕೊಳ್ಳುವಂತಹ ಸದಸ್ಯತ್ವ ನೋಂದಣಿ ಮಾಡಿಸುವಂತಹ ಈ ಒಂದು ಬೃಹತ್ ಅಭಿಯಾನವನ್ನ ಕೆಆರ್ ಎಸ್ ಪಕ್ಷ ಇವತ್ತು ಚಾಲನೆ ಕೊಡ್ತಾ ಇದೆ ಇವತ್ತು ಇದೇ ಸಂದರ್ಭದಲ್ಲಿ ಜೊತೆಗೆ ನಮ್ಮ ಪಕ್ಷದ ಉಪಾಧ್ಯಕ್ಷರಾದಂತಹ ಸೋಮಕಿರ್ತರಿದ್ದಾರೆ ಅವ್ರಿಗೂ ನಾನು ಸಮ್ಮತವನ್ನ ಕೊಡ್ತೇನೆ ಹಾಗೆ ನಮ್ಮ ಪಕ್ಷದ ರಾಜ್ಯ ಸಮಿತಿ ಸದಸ್ಯರಾದಂತಹ ವಿಜಿ ಕುಮಾರ್ ಅವರಿದ್ದಾರೆ ಮೂರ್ತಿ ಅವರು ಸಮಿತಿ ಸದಸ್ಯರಾದಂತಹ ಮೂರ್ತಿ ಅವರಿದ್ದಾರೆ ಮಹೇಶ್ ಶ್ರೀನಿವಾಸ್ ರಘುಪತಿ ಭಟ್ರು ಪ್ರಧಾನ ಕಾರ್ಯದರ್ಶಿಗಳು ಇವತ್ತು ನಮ್ಮ ಬರುವ ಅಧ್ಯಕ್ಷರು ಊರಲ್ಲಿ ಇಲ್ಲದ ಕಾರಣಕ್ಕಾಗಿ ರವಿಕೃತಾರೆಡ್ಡಿ ಅವರು ಬರೋದು ಸಾಧ್ಯ ಆಗಿಲ್ಲ ಆದ್ರೆ ನಮ್ಮ ಅಧ್ಯಕ್ಷರು ದೀಪಕ್ ಪಿ ಎಫ್ ಸಿ ಎನ್ ಅವರು ಬರಬೇಕಿತ್ತು ಅವ್ರಿಗೆ ಹೊಡ್ಡಿದ್ರು ಆದ್ರೆ ಅವರು ಯಾವುದೇ ಕಾರ್ಯಕ್ರಮದ ಮೇಲೆ ಬೇರೆ ಊರಿಗೆ ಹೋಗಿದ್ದ ಕಾರಣಕ್ಕಾಗಿ ಅವರು ರೋಡ್ ರೋಡಲ್ಲೇ ಬಸ್ ಎರಡು ಅವರಿಂದ ನಿಂತ್ಕೊಂಡಿರೋ ಕಾರಣಕ್ಕಾಗಿ ಅವರು ಬರೋದಕ್ಕೆ ದಡ ಆಯ್ತು ನಾವು ಇಂತ ಒಂದು ಕನ್ನಡ ಕಟ್ಟುವಂತಹ ಕೆಲಸವನ್ನ ಮಾಡ್ತಾ ಇದೀವಿ ಸರ್ ನೀವು ಬರಬೇಕು ದಯವಿಟ್ಟು ನಮಗೆ ಆಶೀರ್ವಾದ ಮಾಡಬೇಕು ನಿಮ್ಮ ಹಾಗೆ ಏನು ಒಂದು ಪ್ರಾಮಾಣಿಕವಾಗಿ ಪ್ರಾಮಾಣಿಕವಾಗಿ ರಾಜ್ಯದಲ್ಲಿ ಕನ್ನಡ ಪರವಾಗಿ ಹೋರಾಟ ಮಾಡಿದಂತವರ ಆಶೀರ್ವಾದ ಈ ಕನ್ನಡ ಕಟ್ಟದಕ್ಕೆ ಹೊರಟಿರುವಂತವ್ರು ನಮ್ಮ ಮೇಲೆ ಇರಬೇಕು ಅಂತ ಹೇಳಿ ನಾನು ಶ್ರೀನಿವಾಸ್ ಅವರಿಗೆ ಸಾರಿಗೆ ಕೇಳಿ ಅಂತ ಹೇಳ್ಕೊಂಡಾಗ ಸಾರು ಅವರು ಕೇಳಿ ಒಪ್ಪಿಸಿ ಸಾರಿಗೆ ಹೇಳಿದ್ರು ನಾನು ಮಾತಾಡಿದೆ ಬರ್ತೀನಿ ಅಂತ ಹೇಳಿ ಸಾರು ಬೇರೆ ಮಾತಾಡಲಿಲ್ಲ ಬರ್ತೀನಿ ಅಂತ ಹೇಳಿ ಒಪ್ಪಿಕೊಂಡು ಇವತ್ತು ಈ ಕಾರ್ಯಕ್ರಮಕ್ಕೆ ನಮಗೆ ಚಾಲನೆ ಕೊಡೋದಿಕ್ಕೆ ಬಂದಿದ್ದಾರೆ